ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಪಿಲಿಕುಳ ಕಂಬಳಕ್ಕೆ ತಯಾರಿ ನಡೆಯುತ್ತಿದೆ. ಆದರೆ ಅತ್ತ ಅದಕ್ಕೆ ಸಾಲು ಸಾಲು ಅಡ್ಡಿ ಆತಂಕಗಳು ಕೂಡ ಎದುರಾಗ್ತಿವೆ. ಕಂಬಳ ಆಯೋಜನೆಯಿಂದ ಡಾಕ್ಟರ್ ಶಿವರಾಮ್ ಕಾರಂತ ಜೈವಿಕ ಉದ್ಯಾನವನದಲ್ಲಿರುವಂತಹ ಪ್ರಾಣಿಗಳಿಗೆ ತೊಂದರೆಯಾಗಲಿದೆ ಎಂದು ಜಿಲ್ಲಾಡಳಿತಕ್ಕೆ ಮತ್ ಪತ್ರ ಬರೆಯಲಾಗಿದೆ. ಇದು ಪೇಟಾಕ್ಕೆ ಅಸ್ತ್ರವಾಗಿ ಪರಿಣಮಿಸಿದ್ದು, ಅದು ಕರ್ನಾಟಕ ಹೈಕೋರ್ಟ್ನ ಮೆಟ್ಟಿಲೇರಿದೆ. ರಾಜ್ಯದ ಏಕೈಕ ಸರ್ಕಾರಿ ಕಂಬಳಕ್ಕೆ ಈಗಾಗಲೇ ಪಿಲಿಕುಳದಲ್ಲಿ ಸಿದ್ಧತೆ ಆರಂಭಗೊಂಡಿದ್ದು, ಕರೆ ನಿರ್ಮಾಣ ಕಾರ್ಯ ಸಂಪೂರ್ಣಗೊಂಡಿದೆ. ಈ ಮಧ್ಯೆ ಕಂಬಳ ಆಯೋಜನೆಯಿಂದ ಪ್ರಾಣಿಗಳಿಗೆ ತೊಂದರೆಯಾಗಲಿದೆ ಎಂದು ಅಧಿಕಾರಿಗಳು ಜಿಲ್ಲಾಡಳಿತಕ್ಕೆ ನೀಡಿರುವಂತಹ ಪತ್ರವೊಂದು ಪ್ರಾಣಿದಯಾ ಸಂಘಕ್ಕೆ ಅಸ್ತ್ರವಾಗಿ ಹೈಕೋರ್ಟ್ನಲ್ಲಿ ಕಂಬಳದ ವಿರುದ್ಧವೇ ಕಾನೂನು ಸಮರಕ್ಕೆ ಕಾರಣವಾಗಿದೆ. ಕಂಬಳ ತುಳುನಾಡಿನ ಜಾನಪದ ಕ್ರೀಡೆಯಾಗಿದ್ದು, ದೇಶ ವಿದೇಶದಲ್ಲಿ ತನ್ನ ಛಾಪನ್ನು ಮೂಡಿಸಿದೆ. ಅದರಲ್ಲೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಂಬಳ ಕ್ರೀಡೆ ಕಾನೂನು ತೊಡಕಿನಿಂದಾಗಿ ನಿಷೇಧವಾದಾಗ ಇಡೀ ಕರುನಾಡು ಕಂಬಳ ಪರ ಹೋರಾಟಕ್ಕೆ ನಿಂತಿತ್ತು. ಇದನ್ನು ಗಂಭೀರವಾಗಿ ಪರಿಗಣಿಸಿದ ಕೇಂದ್ರ ಸರ್ಕಾರ ರಾಷ್ಟ್ರಪತಿ ಸುಗ್ರೀವಾಜ್ಞೆಯ ಮೂಲಕ ಕಂಬಳಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅಲ್ಲದೆ ರಾಜ್ಯ ಕೇಂದ್ರ ಸರ್ಕಾರ ಕಾನೂನಿಗೆ ತಿದ್ದುಪಡಿ ಮಾಡಿ ಅಧಿಕೃತವಾಗಿ ಕಂಬಳ ಕ್ರೀಡೆಗೆ ಎರಡು ಸಾವಿರದ ಹದಿನೇಳರ ಫೆಬ್ರವರಿಯಲ್ಲಿ ಅನುಮತಿಯನ್ನು ನೀಡಿತ್ತು. ಈ ಮೂಲಕ ಕಂಬಳಕ್ಕಿದ್ದ ಅಡೆತಡೆಗಳು ನಿವಾರಣೆಯಾಗಿ ಮತ್ತೆ ಗತ ವೈಭವಕ್ಕೆ ಇದು ಮರಳಿದೆ. ಕಂಬಳಕ್ಕಿದ್ದ ವಿಘ್ನ ನಿವಾರಣೆಯಾದ ಬಳಿಕ ರಾಜ್ಯದ ಏಕೈಕ ಸರ್ಕಾರಿ ಕಂಬಳ ಪಿಲಿಕುಳ ಕಂಬಳವನ್ನು ಮತ್ತೆ ನಡೆಸಬೇಕೆಂಬ ಒತ್ತಾಯ ಕಂಬಳಾಭಿಮಾನಿಗಳಿಂದ ಕೇಳಿಬಂದಿತ್ತು. ಎರಡು ಸಾವಿರದ ಎಂಟರಿಂದ ಹದಿನಾಲ್ಕರವರೆಗೆ ಒಟ್ಟು ಆರು ಕಂಬಳಗಳು ಪಿಲಿಕುಳ ಗುತ್ತಿನ ಮನೆಯ ಮುಂಭಾಗ ನಡೆದಿವೆ. ಕಾನೂನು ತೊಡಕು, ಕೋವಿಡ್ ಕಾರಣದಿಂದ ನಿಂತು ಹೋಗಿದ್ದ ಪಿಲಿಕುಳ ಕಂಬಳವನ್ನು ಮತ್ತೆ ಪ್ರಾರಂಭಿಸಲು ಜಿಲ್ಲಾಡಳಿತ ನಿರ್ಧರಿಸಿತು. ಈ ಸೀಸನ್ನಲ್ಲಿ ಪಿಲಿಕುಳ ಕಂಬಳಕ್ಕೆ ನವೆಂಬರ್ ಒಂಬತ್ತರಂದು ಮೊದಲಿಗೆ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಆದರೆ ಮೂಡುಶೆಡ್ಡೆ ಗ್ರಾಮ ಪಂಚಾಯತ್ ಚುನಾವಣಾ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆಯ ಕಾರಣದಿಂದ ಪಿಲಿಕುಳ ಕಂಬಳ ಮುಂದೂಡಲು ನಿರ್ಧರಿಸಿ ನಂತರ ಅದು ಹದಿನೇಳರಿಂದ ಹತ್ತೊಂಬತ್ತಕ್ಕೆ ನಿಗದಿಪಡಿಸಲಾಗಿತ್ತು. ಆದರೆ ಪಿಲಿಕುಳ ಕಂಬಳಕ್ಕೆ ಪಿಲಿಕುಳದಲ್ಲಿರುವ ಡಾಕ್ಟರ್ ಶಿವರಾಮ್ ಕಾರಂತ ಜೈವಿಕ ಉದ್ಯಾನವನದ ನಿರ್ದೇಶಕ ಜಯಪ್ರಕಾಶ್ ಭಂಡಾರಿ ವಿರೋಧ ವ್ಯಕ್ತಪಡಿಸಿ ಇದರಿಂದ ಮೃಗಾಲಯದ ಪ್ರಾಣಿಗಳಿಗೆ ತೊಂದರೆಯಾಗಲಿದೆ ಎಂದು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದರು. ಇದನ್ನೇ ಪ್ರಮುಖ ಅಸ್ತ್ರವನ್ನಾಗಿಸಿಕೊಂಡ ಪೇಟಾ ಹೈಕೋರ್ಟ್ನಲ್ಲಿ ಈ ಬಗ್ಗೆ ತಕರಾರನ್ನು ಎತ್ತಿದ್ದು ಪಿಲಿಕುಳ ಕಂಬಳ ನಡೆಸಬಾರದೆಂದು ವಾದವನ್ನು ಮಂಡಿಸಿದೆ. ಪಿಲಿಕುಳದಲ್ಲಿ ಪ್ರಾಣಿಗಳಿಗೆ ತೊಂದರೆ ಆಗಲಿದೆಯಾ ಎಂಬ ಬಗ್ಗೆ ಅಧ್ಯಯನ ನಡೆಸಲು ಜಿಲ್ಲಾಧಿಕಾರಿ ಅವರು ಮೈಸೂರಿನ ಶ್ರೀ ಚಾಮರಾಜೇಂದ್ರ ಮೃಗಾಲಯದ ಉಪನಿರ್ದೇಶಕಿ ಸಿ ವಿ ದೀಪಾ, ಪಶುಸಂಗೋಪನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಮಂಗಳೂರು ಉಪನಿರ್ದೇಶಕ ಡಾಕ್ಟರ್ ಅರುಣ್ ಕುಮಾರ್ ಶೆಟ್ಟಿ, ಎನ್ಐಟಿಕೆ ಸುರತ್ಕಲ್ನ ಪ್ರಾಧ್ಯಾಪಕ ಪ್ರೊಫೆಸರ್ ಶ್ರೀ ನಿಕೇತನ್, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಬೈಕಂಪಾಡಿ ಇದರ ಅಧಿಕಾರಿ ಲಕ್ಷ್ಮೀಕಾಂತ್ ಅವರನ್ನು ಒಳಗೊಂಡ ಸಮಿತಿಯನ್ನು ರಚಿಸಿದ್ದಾರೆ. ಈ ತಾಂತ್ರಿಕವಾಗಿ ಅಧ್ಯಯನವನ್ನು ನಡೆಸಿ ಸ್ಪಷ್ಟ ಅಭಿಪ್ರಾಯದೊಂದಿಗೆ ಎರಡೂ ವಾರದೊಳಗೆ ವರದಿಯನ್ನು ಸಲ್ಲಿಸಲಿದೆ. ಈ ವರದಿಯನ್ನು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಅವರು ಹೈಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ಈ ಪ್ರಕರಣದ ವಿಚಾರಣೆಯನ್ನು ಡಿಸೆಂಬರ್ ನಾಲ್ಕಕ್ಕೆ ಮುಂದೂಡಲಾಗಿದೆ.